ಚಿಂತಾಮಣಿಯಲ್ಲಿ ವಾಹನವೊಂದು ಗುಂಡಿಗೆ ಬಿದ್ದು ಬಾಲಕರು ಹಾಗೆ ಹಲವಾರು ಜನರು ಗಾಯಗೊಂಡಿರುವಂತಹ ಘಟನೆ ನಡೆದಿರುವಂಥದ್ದು. ವಿಚಾರ ನಡೆದಿರುವಂಥದ್ದು ಚಿಂತಾಮಣಿ ತಾಲೂಕಿನ ಚಿಲಕಲನೇರ್ಪು ಹೋಬಳಿಯ ಏನಿಗದಲೆ ಬಳಿಯ ಮಿಂಚನಹಳ್ಳಿ ಬಳಿಯಲ್ಲಿ ಖಾಸಗಿ ಶಾಲಾ ವಾಹನ ರಸ್ತೆ ಬದಿಯ ಗುಂಡಿಗೆ ಪಲ್ಟಿಯಾಗಿ ಬಿದ್ದಿದೆ. 7 ಮಂದಿ ವಿದ್ಯಾರ್ಥಿಗಳು ಹಾಗೂ ಚಾಲಕ ಗಾಯಗೊಂಡಿದ್ದಾರೆ. ವಿದ್ಯಾರ್ಥಿಗಳಾದಂತಹ ತ್ರಿಷಾ, ಯಶಸ್ವಿನಿ, ಮಧುಶ್ರೀ, ಜ್ಞಾನವಿ, ರತನ್, ಗಗನ್, ಸಮತಾ ರೆಡ್ಡಿ ಹಾಗೂ ಚಾಲಕ ಮಂಜುನಾಥ್ ರೆಡ್ಡಿ ಗಾಯಾಳುಗಳಾಗಿದ್ದಾರೆ. ನಗರದ ಸಾರ್ವಜನಿಕ ಆಸ್ಪತ್ರೆ, ಇಂದಿರಾ ಆಸ್ಪತ್ರೆ, ಡೆಕ್ಕನ್ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಚಿಲಕಲನೇರ್ಪು ಗ್ರಾಮದಲ್ಲಿರುವಂತಹ ಅಕ್ಷರ the school ಶಾಲೆಯ ಸಿಬ್ಬಂದಿ ವಾಹನದಲ್ಲಿ ನಿನ್ನೆ ಸಂಜೆ ಶಾಲೆ ಮುಗಿದ ನಂತರ ವಿದ್ಯಾರ್ಥಿಗಳನ್ನ ಚಿಂತಾಮಣಿ ಕಡೆಗೆ ಕರೆದುಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ಸಂಭವಿಸಿರುವಂಥದ್ದು. ಎನಿಗದೆಲೆಯ ನವೋದಯ ವಿದ್ಯಾಲಯದ ರಸ್ತೆಯಲ್ಲಿ ಚಾಲಕನ ಅತಿವೇಗ ಮತ್ತು ಅಜಾಗರೂಕತೆ ಚಾಲನೆಯಿಂದಾಗಿ ವಾಹನ ಚಾಲಕನ ಹಿಡಿತ ತಪ್ಪಿ ರಸ್ತೆ ಬದಿಯ ಗುಂಡಿಗೆ ಬಿದ್ದಿದೆ. ಅಪಘಾತ ಆದರೂ ಕೂಡ ಯಾರಿಗೂ ಪ್ರಾಣಹಾನಿ ಆಗಿಲ್ಲ. ಒಂದು ರೀತಿ ಭಾರಿ ಅನಾಹುತ ತಪ್ಪಿದಂತಾಗಿದೆ. ಇನ್ನು ಗ್ರಾಮಸ್ಥರು ಕೂಡಲೇ ಆಂಬ್ಯುಲೆನ್ಸ್ನಲ್ಲಿ ಗಾಯಾಳುಗಳನ್ನು ನಗರದ ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಚಾಲಕನ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ ಅಂತ ಹೇಳಲಾಗಿದ್ದು, ಮೊಬೈಲ್ನಲ್ಲಿ ಮಾತಾಡಿಕೊಂಡು ಚಾಲನೆ ಮಾಡ್ತಿದ್ದ ಅಂತ ಹೇಳಿ ಪೋಷಕರು, ಪ್ರತ್ಯಕ್ಷದರ್ಶಿಗಳು ಆರೋಪವನ್ನು ಮಾಡಿದ್ದಾರೆ. ಎದುರುಗಡೆಯಿಂದ ವೇಗವಾಗಿ ಬಂದಂತಹ ಟೆಂಪೋ ತಪ್ಪಿಸೋದಕ್ಕೆ ಹೋಗಿ ವಾಹನ ಹಿಡಿತ ತಪ್ಪಿದೆ, ಹೀಗಾಗಿ ಅಪಘಾತವಾಯಿತು ಅಂತ ಹೇಳಿ ಗಾಯಗೊಂಡಿರುವಂತಹ ಚಾಲಕ ಮಂಜುನಾಥ್ ರೆಡ್ಡಿ ಹೇಳ್ತಾರೆ. ವಿಷಯ ಗೊತ್ತಾದ ಕೂಡಲೇ ಕೆಂಜಾರ್ಲಹಳ್ಳಿ ಠಾಣೆಯ inspector Venkataramanappa, sub inspector Shivakumar ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಿದ್ದಾರೆ.
ಮಂಜುನಾಥ್.
ಹೆಂಗಾಗಿದೆ ಇದು ಆಕ್ಸಿಡೆಂಟ್?
407 ಅಡ್ಡ ಬಂದು ಓವರ್ ಅಡ್ಡ ಇದು ಮಾಡಿ ನಾನು ಲೆಫ್ಟ್ಗೆ ಎಳ್ಕೊಂಡೆ, ಅದು ಸ್ಪೀಡಾಗಿ ಇದಾಗಿದೆ.
ಎಲ್ಲಿ ಸರ್ ಆಗಿದೆ ಇದು?
ಇದು ಇಲ್ಲಿ ರಾಮಕೃಷ್ಣ ಸ್ಕೂಲ್ ಹತ್ರ.
ನಿಮ್ಮ ಹೆಸರು?
ಮಂಜುನಾಥ್.
ಯಾವ ಸ್ಕೂಲು ಅದು?
ಅಕ್ಷರದ.
ಎಲ್ಲಿ ಸರ್ ಆಗಿದೆ ಇದು?
ರಾಮಕೃಷ್ಣ ಸ್ಕೂಲ್ ಮುಂದೆ ಟೋಲ್ಗೇಟ್.
ಹಾಂ, ಯಾವ ಊರದು ಅಂತ?
ಚಿಲಕಲನೇರ್ಪು.